ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಓಂ ಗುರು ರಾಘವೇಂದ್ರಾಯ ನಮಃ. ರಾಘವೇಂದ್ರ ಸ್ವಾಮಿಗಳು ಸಂಚಾರ ಮಾಡ್ತಾ ಗದಗಕ್ಕೆ ಬಂದಿರ್ತಾರೆ. ಅಲ್ಲಿ ವೀರನಾರಾಯಣರವರನ್ನ ಸಂದರ್ಶಿಸಿ ಹತ್ತಿರವೇ ಇದ್ದ ಕಿರೀಟಗಿರಿಗೆ ಬರ್ತಾರೆ. ಅಲ್ಲಿ ದೇಸಾಯಿ ವೆಂಕಟರಾಯರ ಆಹ್ವಾನದ ಮೇರೆಗೆ ಅವರ ಮನೆಯಲ್ಲಿ ವಾಸ್ತವ್ಯ ಮಾಡ್ತಾರೆ. ಅದು ಒಳ್ಳೆಯ ಬೇಸಿಗೆ ಕಾಲ, ಎಲ್ಲೆಲ್ಲೂ ಮಾವಿನ ಫಲ ಸಮೃದ್ಧವಾಗಿರುತ್ತೆ. ದೇಸಾಯಿಯವರು ಭಕ್ತಿಯಿಂದ ಸಾವಿರಾರು ಹಣ್ಣುಗಳನ್ನು ತರಿಸ್ತಾರೆ. ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಿಸಲು ಸೀಕರಣೆಯನ್ನು ದೊಡ್ಡ ಕೊಳಗದಲ್ಲಿ ಮಾಡಿಸಿ ಸಿದ್ಧ ಮಾಡಿಸ್ತಾರೆ. ಎಲ್ಲರೂ ಶ್ರೀಗಳವರ ಪೂಜೆಯಲ್ಲಿ ಮಗ್ನರಾಗಿದ್ದಾಗ ಅಡುಗೆಯವರು ತಮ್ಮ ಅಡುಗೆ ಕೆಲಸದಲ್ಲಿ ಮಗ್ನರಾಗಿರ್ತಾರೆ. ದೇಸಾಯಿಯವರ 3 ವರ್ಷದ ಮಗ ಶ್ರೀನಿವಾಸ ಎಂಬುವನು ಆಟ ಆಡ್ತಾ ಆಡ್ತಾ ಹೋಗಿ ಜಾರಿ ಸೀಕರಣೆಯಲ್ಲಿ ಬಿದ್ದು ಅಪಮೃತ್ಯುವಿನ ಪಾಲಾಗ್ಬಿಡ್ತಾನೆ. ನೈವೇದ್ಯಕ್ಕೆ ಸಿದ್ಧಪಡಿಸಲು ಬಂದ ಅಡುಗೆಯವರು ಸೀಕರಣೆಯಲ್ಲಿ ಬಿದ್ದಿರುವ ಮಗುವನ್ನು ನೋಡಿ ಗಾಬರಿ ಆಗ್ತಾರೆ. ಕೂಡಲೇ ದೇಸಾಯಿಗೆ ವಿಷಯ ತಿಳಿಸ್ತಾರೆ. ಅವರು ಮಗನ ಸಾವನ್ನು ನೋಡಿ ದುಃಖ ಸಮುದ್ರದಲ್ಲಿ ಮುಳುಗಿ ಹೋಗ್ತಾರೆ. ಯಾವ ತಂದೆಯಾದರೂ ಮಗನ ಸಾವನ್ನು ಸಹಿಸಿಯಾನೆ? ಈ ವಾರ್ತೆ ತಿಳಿದರೆ ಬಂದ ಬ್ರಾಹ್ಮಣರೆಲ್ಲ ಪ್ರಸಾದ ಸ್ವೀಕರಿಸದೆ ಹಾಗೇ ಹೋಗಬಹುದು ಅಂತ ದೇಸಾಯಿ ದಂಪತಿಗಳು ಪೂಜಾ ಮುಗಿಯುವವರೆಗೂ ಮನೆಯಿಂದ ಆಚೆ ಬರಲ್ಲ. ಪೂಜೆಯೆಲ್ಲ ಮುಗಿದ ಮೇಲೆ ತೀರ್ಥಪ್ರಸಾದಕ್ಕಾಗಿ ಕರೆಯಲು ದಂಪತಿಗಳು ಅದುವರೆಗೂ ಪುತ್ರಶೋಕದಿಂದ ಒಳಗೆ ಗೂಡು ಕೊಟ್ಟುಕೊಂಡಿದ್ದ ದುಃಖ ಕಟ್ಟೆಯೊಡೆದು ಹೊರಬರುತ್ತೆ. ಅವರು ಜೋರಾಗಿ ದುಃಖಿಸುತ್ತಾ ಶ್ರೀಗಳ ಪಾದಕ್ಕೆ ಬೀಳ್ತಾರೆ. ನಿಜ ಸಂಗತಿ ತಿಳಿದ ನಮ್ಮ ರಾಯರು, ಶ್ರೀ ಮೂಲರಾಮನು ಇರುವಲ್ಲಿ ಅಮಂಗಳಕ್ಕೆ ಸ್ಥಾನವೆಲ್ಲಿದೆ, ತನ್ನಿ ಆ ಬಾಲಕನ ಮೃತಕಳೇಬರವನ್ನು ಅಂತ ಹೇಳ್ತಾರೆ. ಅವರ ಅಮೃತ ಹಸ್ತದಿಂದ ಧನ್ವಂತರಿ ಮಂತ್ರವನ್ನು ಅಭಿಮಂತ್ರಿಸಿ ಜಲವನ್ನು ಪ್ರೋಕ್ಷಣೆ ಮಾಡ್ತಾರೆ. ಆಗ ಕೂಡಲೇ ನಿದ್ರೆಯಿಂದ ಎದ್ದವನೇನೋ ಅನ್ನೋ ರೀತಿ ಆ ಮಗು ಎದ್ದು ಕುಳಿತುಕೊಳ್ಳುತ್ತೆ. ಆ ಮಗುನನ್ನು ನೋಡಿ ದಂಪತಿಗಳ ಆನಂದಕ್ಕೆ ಪಾರವೇ ಇಲ್ಲ. ಸತ್ತ ಮಗ ಬದುಕಿದ್ರೆ ಯಾವ ತಂದೆ ತಾಯಿಯನ್ನೇ ಖುಷಿ ಪಡಲ್ಲ ಸ್ನೇಹಿತರೆ. ಸತ್ತವರು ಬದುಕುವುದು ಸಾಮಾನ್ಯವಾದ ಮಾತಾ? ಬದುಕಿದವನು ನಿಜವಾಗಿಯೂ ಅದೃಷ್ಟವಂತನೇ ಅಲ್ವೇ? ಅವರ ಮನೆಯಲ್ಲಿ ಆನಂದದಿಂದ ಎಲ್ಲರೂ ಗುರುಗಳ ಮಹಿಮೆಯನ್ನು ಕೊಂಡಾಡ್ತಾರೆ. ಶೋಕ ಸಾಗರದಲ್ಲಿ ಮುಳುಗಿದ್ದ ಮನೆ ನಿಮಿಷಾರ್ಧದಲ್ಲಿ ಗುರುಗಳ ಕಾರುಣ್ಯದಿಂದ ಸಂತೋಷದ ಬೀಡಾಗುತ್ತೆ. ಮರುದಿನವೂ ಅದೇ ಮನೆಯಲ್ಲಿ ಗುರುಗಳು ಶ್ರೀ ಮೂಲರಾಮರ ಪೂಜೆಯನ್ನು ನೆರವೇರಿಸ್ತಾರೆ. ಆಗ ದೇಸಾಯಿಯವರು, ರಾಘವೇಂದ್ರ ಸ್ವಾಮಿಗಳು ಮಾಡಿದ ಅನುಗ್ರಹಕ್ಕೆ ನಾನು ಏನು ತಾನೇ ಕೊಡೋಕೆ ಸಾಧ್ಯ? ನನ್ನ ಸರ್ವಸ್ವವಾದ ಕಿರೀಟಗಿರಿಯ ಗ್ರಾಮವನ್ನೇ ಉಂಬಳಿಯಾಗಿ ಕೊಡ್ತೀನಿ ಅಂತ ರಾಯರಿಗೆ ಕಿರೀಟಗಿರಿ ಗ್ರಾಮವನ್ನು ಕೊಟ್ಟು ಧನ್ಯನಾಗ್ತಾನೆ. ಹೀಗೆ ಇರಬೇಕಾದ್ರೆ ಒಮ್ಮೆ ರಾಘವೇಂದ್ರ ಸ್ವಾಮಿಗಳು ಹೋದ ಹೋದಲ್ಲೆಲ್ಲ ದೈಹಿಕ, ಮಾನಸಿಕ ಮತ್ತು ವಿವಿಧ ರೋಗಗಳನ್ನು, ಭೂತ ಬಾಧೆಗಳನ್ನು ಶ್ರೀಹರಿಯ ಇಚ್ಛೆ ಅಂತ ಭಾವಿಸಿ ಪರಿಹಾರ ಮಾಡ್ತಾ ಇರ್ತಾರೆ. ಕಿರೀಟಗಿರಿಯಿಂದ ಹೊರಟ ಶ್ರೀಗಳು ಹುಬ್ಬಳ್ಳಿಯ ಸಮೀಪ ಒಂದು ಗ್ರಾಮದಲ್ಲಿ ಭಿಕ್ಷೆ ಸ್ವೀಕಾರ ಮಾಡಿ ವಾಪಸ್ ಬರಬೇಕಾದ್ರೆ ಮೇನಿಯನ್ನು ಹೊತ್ತ ಬೋವಿಗಳು ಬಿಸಿಲಿನ ತಾಪದಿಂದ ಶಾಂತರಾಗಿ ಒಂದು ಮರದ ನೆರಳಿನಲ್ಲಿ ಹೊಸ ಕಟ್ಟೆಯ ಮೇಲೆ ಮೇನೆಯನ್ನು ಇಳಿಸಿ ಶ್ರಮ ಪರಿಹಾರ ಮಾಡಿಕೊಳ್ತಾ ಇರ್ತಾನೆ. ಅದನ್ನು ನೋಡಿದ ದನಗಾಹಿಯೊಬ್ಬರು ಓಡಿ ಬಂದು, ಅಯ್ಯೋ, ಆ ಮೇನೆಯನ್ನಿಟ್ಟಿರುವ ಸ್ಥಳವು ಹಾವು ಕಡಿದು ಸತ್ತು ಹೋದ ಸವಣೂರು ನವಾಬನ ಮಗನದು. ಅದನ್ನು ನೋಡಿದರೆ ಅನರ್ಥವಾಗುವುದು. ಸೈನಿಕರು ಏನಾದರೂ ಬಂದರೆ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ, ಎದ್ದೇಳಿ ಎಂದು ಹೇಳ್ತಾನೆ. ಅದೇ ಸಮಯಕ್ಕೆ 4 ಜನ ಸೈನಿಕರು ಬಂದು ಗದರಿಸಿದಾಗ ಮೇನೆಯಲ್ಲಿದ್ದ ಶ್ರೀ ರಾಘವೇಂದ್ರ ಸ್ವಾಮಿಗಳು, ನಿಮ್ಮ ನವಾಬನ ಮಗ ಸತ್ತಿಲ್ಲ, ಬದುಕಿರುವಾಗಲೇ ಗೋರಿ ಮಾಡಿದ್ದೀರಿ. ಸೂರ್ಯ ಮುಳುಗುವುದರೊಳಗೆ ಶರೀರವನ್ನು ಹೊರತೆಗೆದರೆ ಬದುಕಿಸಬಹುದು ಅಂತ ಹೇಳ್ತಾರೆ. ಸೈನಿಕರು ಈ ವಿಚಾರವನ್ನು ನವಾಬನಿಗೆ ತಿಳಿಸಿ ಆತನನ್ನು ಕರೆದುಕೊಂಡು ಬರ್ತಾರೆ. ಗುರುಗಳ ದರ್ಶನವಾದೊಡನೆ ತನಗರಿವಿಲ್ಲದಂತೆ ನವಾಬನಿಗೆ ಭಕ್ತಿಭಾವ ಮೂಡುತ್ತೆ. ತನ್ನ ಸಂಪ್ರದಾಯದಂತೆ ಆತನು ಬಗ್ಗಿ ನಮಸ್ಕಾರ ಮಾಡ್ತಾನೆ. ನವಾಬರೇ, ನಿಮಗೆ ಮಂಗಳವಾಗಲಿ. ನಿಮ್ಮ ಮಗ ಇನ್ನೂ ಸತ್ತಿಲ್ಲ, ಗೋರಿಯಿಂದ ತೆಗೆಸಿರಿ, ದೇವರ ಅನುಗ್ರಹದಿಂದ ಅವನನ್ನು ಬದುಕಿಸಲು ಪ್ರಯತ್ನಿಸುತ್ತೇವೆ ಅಂತ ರಾಯರು ಹೇಳ್ತಾರೆ. ರಾಯರ ಮಾತನ್ನು ಕೇಳಿ ನವಾಬನಿಗೆ ಅಮೃತ ಕುಡಿದಂತೆ ಆಗುತ್ತೆ. ರಾಜ ಮುಸ್ಲಿಮನಾದರೂ ಹಿಂದೂ ಸಂತರು ತಮ್ಮ ಸಂತರಂತೆ ಮಹಿಮೆ ಉಳ್ಳವರೆಂದು ನಂಬಿರ್ತಾನೆ. ಅವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಅಂತ ತಿಳಿದಿರ್ತಾನೆ. ಸ್ವಲ್ಪ ಹೊತ್ತಿನಲ್ಲಿಯೇ ಸೇವಕರು ಶವವನ್ನು ಹೊರತೆಗಿರ್ತಾರೆ. ದೇಹವೆಲ್ಲ ನೀಲಿ ಬಣ್ಣಕ್ಕೆ ತಿರುಗಿದ್ದರೂ ಲಕ್ಷಣವಾಗಿ ಕಾಣ್ತಾ ಇದ್ದ ಹುಡುಗನನ್ನ ಬದುಕಿಸಲು ಗುರುಗಳು ಸಂಕಲ್ಪ ಮಾಡ್ತಾರೆ. ನಾವು ಧ್ಯಾನಮಗ್ನರಾಗುತ್ತೇವೆ, ಆಗ ಏನು ನಡೆದರೂ ಯಾರೂ ಕದಲದೆ ಇಲ್ಲೇ ನಿಂತಿರಿ ಎಂದು ಕಣ್ಣು ಮುಚ್ಚುತ್ತಾರೆ. ಒಂದು ಅರ್ಧ ಗಂಟೆಯೊಳಗೆ ಎಲ್ಲಿಂದಲೋ ಒಂದು ಘಟಸರ್ಪ ಬಂದು ನವಾಬ ಕುಮಾರನ ಪಾದದ ಬಳಿ ಎಡೆ ಇಟ್ಟು ವಿಷವನ್ನೆಲ್ಲ ಹೀರಿ ಎಡೆಯಪ್ಪಳಿಸುತ್ತಾ ಅಲ್ಲಿಂದ ಮತ್ತೆ ವಾಪಸ್ ಹೊರಟೋಗುತ್ತೆ. ಅಷ್ಟರಲ್ಲಿ ಎಲ್ಲಿಂದಲೋ ಬಂದ ಗರುಡ ಒಂದು ಸರ್ಪವನ್ನು ಎತ್ತಿಕೊಂಡು ಹಾರಿ ಹೊರಟೋಗುತ್ತೆ. ಇದನ್ನು ನೋಡುತ್ತಿದ್ದ ಅವರೆಲ್ಲ ಭಯ ಮತ್ತು ಆಶ್ಚರ್ಯಗಳಿಂದ ಸ್ತಬ್ಧರಾಗಿ ನಿಂತುಬಿಟ್ಟರು. ಗುರುಗಳು ಕಣ್ಣು ತೆರೆದು ಮಂತ್ರಿಸಿದ ನೀರನ್ನು ಪ್ರೋಕ್ಷಣೆ ಮಾಡಿದ್ರು. ದೇಹ ನೀಲಿ ಬಣ್ಣದಿಂದ ಮಾಮೂಲಿನ ಸ್ಥಿತಿಗೆ ಬಂದು ಉಸಿರಾಟ ಶುರುವಾಗಿ ಪ್ರಾಣವಾಯು ಸಂಚಾರದಿಂದ ಕುಮಾರನು ಬದುಕಿದನು. ಈ ಮಹಿಮೆಯನ್ನು ಕಂಡು ಅಲ್ಲಿನ ಜನರು, ಪರಿವಾರದವರು, ಆಹಾ, ಎಂತಹ ಪರಮಾದ್ಭುತ ಮಹಾತ್ಮರು, ಮಹಾನುಭಾವರು ಎಂದು ಉದ್ಗಾರ ಮಾಡಿದರು. ಅಬ್ಬಬ್ಬಾ, ಕೇಳ್ತಾ ಇದ್ರೆ ಮೈ ರೋಮಾಂಚನವಾಗುತ್ತೆ. ಇದೆಲ್ಲ ರಾಯರಿಗೆ ಮಾತ್ರನೇ ಸಾಧ್ಯ. ಎದ್ದು ಕುಳಿತ ಕುಮಾರನು ನವಾಬನನ್ನು ನೋಡಿ ಅಬ್ಬಾಜಾನ್ ಎಂದು ತಬ್ಕೊಳ್ತಾನೆ. ನವಾಬನ ಕಣ್ಣಿಂದ ಆನಂದಾಶ್ರು ಹರಿಯುತ್ತೆ. ಬೇಟಾ ಮೇರಾ ಬೇಟಾ ಎಂದು ಮಗನನ್ನು ಗಟ್ಟಿಯಾಗಿ ತಬ್ಕೊಳ್ತಾನೆ. ಮಗನೊಡನೆ ಗುರುಗಳಿಗೆ ನಮಸ್ಕಾರ ಮಾಡಿ, ಸಾಧು ಮಹಾರಾಜ್, ತಾವು ದೊಡ್ಡ ಮಹಾತ್ಮರು, ಅಲ್ಲಾನ ಬಳಿಗೆ ಹೋಗಿದ್ದ ಮಗನನ್ನು ಮತ್ತೆ ಕರೆದುಕೊಟ್ಟಿರಿ. ನೀವು ನನ್ನ ಭಾಗದ ದೇವರು, ನಿಮ್ಮ ಈ ಉಪಕಾರವನ್ನು ಎಂದೂ ಮರೆಯಲಾರೆ. ಗುರೂಜಿ, ನಮ್ಮ ಊರಿಗೆ ಬಂದು ನಿಮ್ಮ ಈ ಸೇವಕನು ನೀಡುವ ಸೇವೆಯನ್ನು ಸ್ವೀಕರಿಸಿ ನಮ್ಮನ್ನು ಹರಸಬೇಕು ಅಂತ ನವಾಬ ಬೇಡ್ತಾನೆ. ನವಾಬನ ಶ್ರದ್ಧಾಭಕ್ತಿಗಳಿಗೆ ಪ್ರಸನ್ನರಾದ ರಾಘವೇಂದ್ರ ಸ್ವಾಮಿಗಳು ನಸುನಕ್ಕು, ನವಾಬರೇ, ನಿಮ್ಮ ಕುಮಾರನನ್ನು ಬದುಕಿಸಿದ್ದು ನಾನಲ್ಲ, ಭಗವಂತ. ನಾವು ಕೇವಲ ನಿಮಿತ್ತ ಮಾತ್ರರು, ಅಗತ್ಯವಾಗಿ ನಿಮ್ಮ ಸೇವೆಯನ್ನು ಸ್ವೀಕರಿಸ್ತೇವೆ ಎಂದು ಆತನ ಹಿಂದೆ ಹೊರಟರು. ಆಗ ನವಾಬನು ಶ್ರೀಗಳವರು ಕೃಪೆ ಮಾಡಿ ಬಂದದ್ದಕ್ಕೂ ಮಗನನ್ನು ಬದುಕಿಸಿ ಅನುಗ್ರಹ ಮಾಡಿದ್ದಕ್ಕೂ ವಾದ್ಯ ವೈಭವದೊಡನೆ ಶ್ರೀಗಳವರನ್ನು ಸ್ವಾಗತಿಸಿ ಮೆರವಣಿಗೆ ಮಾಡಿ ಒಂದು ಭವ್ಯ ಭವನದಲ್ಲಿ ಬಿಡಾರ ಮಾಡಿಸ್ತಾರೆ.
ಓರ್ವ ಬ್ರಾಹ್ಮಣರಿಂದ ಗುರುಗಳ ಪಾದಪೂಜೆಯನ್ನೂ ಮಾಡಿಸ್ತಾರೆ. ಪೂಜಾರಾಧನೆಗಳು ಮುಗಿದ ಮೇಲೆ ಕೃತಜ್ಞತೆಯಿಂದ ಅನೇಕ ಕಿಲ್ಲತ್ತುಗಳನ್ನು ಮತ್ತು ಕೃಷ್ಣಾಪುರ ಮುಂತಾದ ಹಳ್ಳಿಗಳನ್ನು ಸಮರ್ಪಿಸಿ ಕೃತಾರ್ಥರಾಗ್ತಾರೆ. ವಿಧರ್ಮೀಯನಾದ ನವಾಬನ ಮಗನನ್ನು ಬದುಕಿಸಿ ಅವನಿಗೆ ಹಿಂದೂ ಧರ್ಮದ ಹಿರಿಮೆಯನ್ನು ತೋರಿದ ನಮ್ಮ ರಾಘವೇಂದ್ರ ಸ್ವಾಮಿಗಳ ಸರ್ವಜನೋದ್ಧಾರ ದೀಕ್ಷೆ, ಮಾನವೀಯತೆ ಇತ್ಯಾದಿ ಸದ್ಗುಣಗಳನ್ನು ಎಲ್ಲರೂ ಕೊಂಡಾಡ್ತಾರೆ. ಇದೇ ಅಲ್ವಾ ಸ್ನೇಹಿತರೆ ನಮ್ಮ ರಾಯರ ಮಹಿಮೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.